ಸಾವಿರದ ಐದರಲ್ಲಿ ಓದ್ದವರು ನಮ್ಮ ಹಳೆಯ ನೆನಪುಗಳನ್ನು ನೆನಪಿಸ್ಕೊಳ್ಳೋಣ ಅಂತ. ಈ ಹುಲ್ಲೇಗೌಡನ ದೊಡ್ಡಿಯಲ್ಲಿ ವಿದ್ಯಾರ್ಥಿಗಳು ಈ ಗುರುವಂದನೆಯ ಕೃತಜ್ಞತೆ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬೇರೆ ಪ್ರೌಢಶಾಲೆಯ ವಿದ್ಯಾ ಹಳೆ ವಿದ್ಯಾರ್ಥಿಗಳಿಗೆ ಇದೊಂದು ಮಾದರಿ ಅಂತ ಅನ್ನೋ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು ಸಾರ್ಥಕ ಬದುಕು.
ಮಳೆಬಿಲ್ಲೆ ಮಳೆಬಿಲ್ಲೆ ಜೊತೆ ಮಿಡಿಯೇ ಮಳೆಬಿಲ್ಲೆ ಗೆಳೆಯ ಬರುತ್ತಾರೆ.
ಹುಲ್ಲೇಗೌಡನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಐದು ಎರಡು ಸಾವಿರದ ಆರನೇ ಸಾಲಿನಲ್ಲಿ ಪ್ರೌಢ ಶಿಕ್ಷಣವನ್ನು ಪೂರ್ಣಗೊಳಿಸಿದ ವಿದ್ಯಾರ್ಥಿ ಸನ್ಮಿತ್ರರಿಂದ ಸಂಪನ್ನವಾದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ.
ವಿದ್ಯಾರ್ಥಿಗಳು ಕಲಿಸಿದ ಗುರುಗಳಿಗಿಂತ ಉನ್ನತ ಸ್ಥಾನ ತಲುಪಬೇಕು, ಆಗ ಮಾತ್ರ ವಿದ್ಯೆ ಕಲಿಸಿದ ಗುರುಗಳಲ್ಲಿ ಸಾರ್ಥಕ ಭಾವ ಮೂಡುತ್ತೆ ಎಂದು ಅಪ್ಪಗೆರೆ ತಿಮ್ಮರಾಜು ಹೇಳಿದ್ದಾರೆ. ದಾಸರಹಳ್ಳಿ ಸಮೀಪದ ದಾಸನಪುರ ಹೋಬಳಿಯ ಹುಲ್ಲೇಗೌಡನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಐದು ಆರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ವಿಶೇಷ ಸಾಧನೆ ಮಾಡಿರುವುದು ಶ್ಲಾಘನೀಯ. ಯುವ ಜನರು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಅಂಟಿಕೊಳ್ಳದೆ ನಮ್ಮ ದೇಶದ ಸಂಸ್ಕೃತಿ ಅರಿತು ಆಚರಿಸಬೇಕು ಎಂದಿದ್ದಾರೆ. ಇಂದಿನ ದಿನದಲ್ಲಿ ಮಕ್ಕಳು ವಿದೇಶದಲ್ಲಿ ನೌಕರಿ ಮಾಡುತ್ತಿರುವುದು ಒಂದ್ ಕಡೆ ನೆಮ್ಮದಿ ಇದ್ರೆ ಅವರಲ್ಲಿ ಕೆಲವರು ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಎಷ್ಟೇ ಕಷ್ಟವಾದರೂ ಹೆತ್ತವರ ಆರೈಕೆ ಮಾಡಬೇಕು ಎಂದಿದ್ದಾರೆ. ಇನ್ನು ಶಾಲೆಯ ನಿವೃತ್ತ ಶಿಕ್ಷಕ ಹನುಮಂತರಾಯಪ್ಪ ಮಾತನಾಡಿ, ನಾವು ಗಳಿಸಿದ ಆಸ್ತಿ, ಅಂತಸ್ತು, ಸಂಪತ್ತು ಯಾವುದೂ ಕೊನೆಯವರೆಗೂ ಉಳಿಯೋಲ್ಲ, ಆದರೆ ಕಲಿತ ವಿದ್ಯೆ ಮಾತ್ರ ಕೊನೆಯವರೆಗೂ ಜೊತೆಗಿರುತ್ತೆ. ಜೀವನದಲ್ಲಿ ಗುರಿ, ಛಲ, ಗುರುವಿನ ಆಶೀರ್ವಾದ ಇದ್ರೆ ಮಾತ್ರವೇ ವಿದ್ಯೆ ಕಲಿತು ಸಮಾಜದಲ್ಲಿ ಉನ್ನತ ಸ್ಥಾನ ಗಳಿಸಲು ಸಾಧ್ಯ ಎಂದಿದ್ದಾರೆ.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ.
ಸಾವಿರದ ಐದರಲ್ಲಿ ಓದ್ದವರು ನಮ್ಮ ಹಳೆಯ ನೆನಪುಗಳನ್ನು ನೆನಪಿಸ್ಕೊಳ್ಳೋಣ ಅಂತ. ಹಳೆಯ ನೆನಪುಗಳನ್ನು ನೆನಪಿಸ್ಕೊಳ್ಳುವ ಅನ್ನೋದು ಆಮಾನಾಯಕರು ಒಂದು ಮಾತನ್ನ ಹೇಳ್ತಾರೆ. ಆಮಾನಾಯಕರು ನಿಮ್ಗೆ ಎಷ್ಟು ಚೆನ್ನಾಗಿ ಗೊತ್ತೋ ಗೊತ್ತಿಲ್ಲ, ಮೈಸೂರು ಯೂನಿವರ್ಸಿಟಿಲಿ ಕನ್ನಡ ಪ್ರೊಫೆಸರ್ ಆಗಿದ್ರು. ನೆನಪುಗಳು ಸಾಯುವುದಿಲ್ಲ ಅಂತ ಹೇಳ್ತಾರೆ ಒಂದು ಪುಸ್ತಕದಲ್ಲಿ. ಅಂತ ನೆನಪುಗಳು ಸಾಯುವುದಿಲ್ಲ ಅಂತ ನೆನಪುಗಳನ್ನ ಮಾಡಿಕೊಳ್ಳುವಂಥದ್ದು ಇವತ್ತು ಒಂದು ನೆಪಕ್ಕೆ ಗುರುವಂದನೆಯ ಒಂದು ಮಾತನ್ನ ಇಟ್ಕೊಂಡು, ಹೆಸರನ್ನ ಇಟ್ಕೊಂಡು ಈ ಹುಲ್ಲೇಗೌಡನ ದೊಡ್ಡಿಯಲ್ಲಿ ವಿದ್ಯಾರ್ಥಿಗಳು ಈ ಗುರುವಂದನೆಯ ಕೃತಜ್ಞತೆ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬೇರೆ ಪ್ರೌಢಶಾಲೆಯ ವಿದ್ಯಾ ಹಳೆ ವಿದ್ಯಾರ್ಥಿಗಳಿಗೆ ಇದೊಂದು ಮಾದರಿ ಅಂತ ಅನ್ನೋ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಶೇಕ್ಸ್ಪಿಯರ್ ನಾಟಕ ಇವತ್ತು ನಡೆಯುತ್ತೆ.
ನಾನು ಕಳೆದ ತಿಂಗಳು ಲಂಡನ್ನಲ್ಲಿ, ಸ್ಯಾಂಗ್ ಸಿಂಗಾಪುರ್ನಲ್ಲಿ ಇದ್ದೆ. ನಾನು ಲಂಡನ್ನಲ್ಲಿ ಶೇಕ್ಸ್ಪಿಯರ್ ಅವರ ಮನೆಯಲ್ಲಿ ನಾಟಕ ನೋಡಿ ನಾನು ಮತ್ತೆ ಫ್ಲೈಟ್ ಹತ್ತು ಸಿಂಗಾಪುರ್ಗೆ ಬಂದೆ. ಅದು ದೊಡ್ಡದಲ್ಲ ನನಗೆ ವಿದೇಶ ಸಿಗೋದು, ವಿದೇಶಗಳಿಗೆ ಹೋಗೋದು ನನಗೆ ದೊಡ್ಡದಲ್ಲ. ನಾನಿವತ್ತು ನಿಜವಾಗ್ಲೂ ಕೂಡ ಈ ಹುಲ್ಲೇಗೌಡನ ದೊಡ್ಡಿಗೆ ಬಂದಿದ್ದೀನಲ್ಲ, ಇದು ನನ್ನ ದೊಡ್ಡ ಗೌರವ ಇವತ್ತು ತಂದು ಕೊಟ್ಟಿದ್ದಾರೆ ಹಳೆ ವಿದ್ಯಾರ್ಥಿಗಳು. ಇದನ್ನು ತಿಳ್ಕೊಳ್ಳಿ ಮಾತನ್ನ. ವಿದೇಶ ತಿರುಗೋದು ನನಗೇನು ದೊಡ್ಡದಲ್ಲ. ನಮ್ಮ ಹೊತ್ತು ಈ ಮಕ್ಕಳು ನೋಡುವ ಭಾಗ್ಯ, ಈ ಪೋಷಕರು ನೋಡುವ ಭಾಗ್ಯ, ನಿಮಗೆ ಪಾಠ ಮಾಡಿದಂತ ಈ ಗುರುಗಳನ್ನ ನೋಡುವ ಭಾಗ್ಯ ತಂದು ಕೊಟ್ರಲ್ಲ, ನಾನು ನಿಜವಾಗ್ಲೂ ನಿಮಗೆ ಕೃತಜ್ಞನಾಗಿರ್ತೀನಿ. ಬೆಪ್ಪನನ್ ಮಗ ನೀನೆ ನೀನೆ ಅದನ್ನ ಓದಕ್ ಬರ್ದೆ ಬಾಯ್ ಬಿಡೋನು ಅವನಲ್ಲೋ ನೀನು ಬೆಪ್ಪನನ್ ಮಗ. ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ. ಇಲ್ಲಿ ಶಾನ್ ಭೋಗಪ್ಪ, ಇಲ್ಲಿ ಸೇಕ್ತಾರಪ್ಪ, ಇಲ್ಲಿ ಶಾನ್ ಭೋಗಪ್ಪ, ಇಲ್ಲಿ ಸೇಕ್ತಾರಪ್ಪ, ಎಲ್ಲಾರು ಕಂಡವ್ರೆ ನನ್ನ, ಓ ಎಲ್ಲಾರು ಕಂಡವ್ರೆ ನನ್ನ.
ಬಳಿಕ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯ ಸಂಪತ್ ಕುಮಾರ್, ಇಂದು ಉನ್ನತ ಶಿಕ್ಷಣ ಪಡೆದ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪಡೆದಿದ್ರೆ ಅದರ ಹಿಂದೆ ಈ ಸಮಾಜದ ಕೂಲಿ ಕಾರ್ಮಿಕ ಸೇರಿ ಪ್ರತಿಯೊಬ್ಬರ ಶ್ರಮ ಅಡಗಿರುತ್ತೆ. ಅವರು ಬೆವರು ಸುರಿಸಿ ಸಂಪಾದಿಸಿದ ಹಣವನ್ನ ಖರ್ಚು ಮಾಡುವ ಮೂಲಕ ಕಟ್ಟಿದ ತೆರಿಗೆ ಹಣದಿಂದಲೇ ನಾವು ಈ ಸ್ಥಾನಕ್ಕೇರಿದ್ದೇವೆ ಎಂಬುದನ್ನ ಯಾರು ಕೂಡ ಮರೆಯಬಾರದು ಎಂದಿದ್ದಾರೆ. ಬಳಿಕ ಮಾತನಾಡಿದ ಹಳೆಯ ವಿದ್ಯಾರ್ಥಿ ಅರುಣ್ ಕುಮಾರ್, ವಿದ್ಯಾರ್ಥಿ ಹಾಗೂ ಶಿಕ್ಷಕ ನಡುವೆ ಅವಿನಾಭಾವ ಸಂಬಂಧ ಇದೆ. ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಎಂದು ಗುರುಗಳನ್ನ ಗೌರವಿಸಲಾಗಿದೆ. ಮನೆಯಲ್ಲಿ ತಂದೆ ತಾಯಿ ನಂತರ ಗುರುಗಳ ಸ್ಥಾನ ಮಹತ್ವಪೂರ್ಣವಾಗಿದೆ. ಯಾವುದೇ ರೀತಿಯ ಷರತ್ತು ಬದ್ಧತೆ ಇಲ್ಲದೆ ಪ್ರೀತಿ ತೋರುವ ತಂದೆ ತಾಯಿ ನಂತರ ಎರಡನೇ ಸ್ಥಾನವೇ ಗುರುವಿನದ್ದು. ನಿಷ್ಕಲ್ಮಶ ನಿಸ್ವಾರ್ಥ ಭಾವನೆಯಿಂದ ವಿದ್ಯಾರ್ಥಿಗಳನ್ನ ಸರಿ ಮಾರ್ಗದತ್ತ ಗುರುವು ಕೊಂಡೊಯ್ಯುತ್ತಾನೆ. ಆ ಕಾರಣದಿಂದಾಗಿ ವಿದ್ಯಾರ್ಥಿಗಳು ಜೀವನದಲ್ಲಿ ಆದರ್ಶ ಗುರುವಿನ ಮಾರ್ಗ ಅನುಸರಿಸಿ ಸಾಧನೆ ತೋರಲು ಸಾಧ್ಯವಾಗಿದೆ ಎಂದಿದ್ದಾರೆ.
ಪುನಃ ಪುಲಕಿತಗೊಂಡು ಅವರನ್ನು ಸಂಧಿಸಿ ಹರ್ಷಿಸಿ ಗೌರವಿಸಬೇಕೆಂದು ಯೋಚಿಸಿ ಯೋಜಿಸಿ ಆಯೋಜಿಸಿರುವ ಹುಲ್ಲೇಗೌಡನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರನೇ ಸಾಲಿನಲ್ಲಿ ಪ್ರೌಢ ಶಿಕ್ಷಣವನ್ನ ಪೂರ್ಣಗೊಳಿಸಿದ ವಿದ್ಯಾರ್ಥಿ ಸನ್ಮಿತ್ರರಿಂದ ಸಂಪನ್ನವಾದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಕೋಲು ಹಿಡಿದು ಛಡಿಸಿದಾತ ತಂದೆ, ನಿಮ್ಮ ಮನವ ಹಿಡಿದು ಭಾವನೆಗಳ ತೆಯ್ದು ದುರ್ಗುಣಗಳ ಹೊಯ್ದು ಅಂತರಂಗಗಳ ಬೆಸೆದು ಆತ್ಮವಿಶ್ವಾಸಗಳ ಬೆಳೆದು ಜೀವನ ಸಂಗ್ರಾಮಗಳಿಗೆ ನಿಮ್ಮ ಅಣಿಗೊಳಿಸಿ ಪರಿಣಿತಗೊಳಿಸುವ ಶಿಲ್ಪಿ ದೇವೋ ನಿಯಮಿತ ಗುರುವೆಂಬ ಶಿಲ್ಪಿ.
ಇದೇ ವೇಳೆ ಅಪ್ಪಗೆರೆ ತಿಮ್ಮರಾಜು ಅವರು ಜಾನಪದ ಗೀತೆಯನ್ನ ಹಾಡಿದ್ರು. ಹಳೆಯ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಸನ್ಮಾನವನ್ನ ಮಾಡಿದ್ರು. ಮಕ್ಕಳಿಂದ ನೃತ್ಯವನ್ನ ಮಾಡೋದ್ರ ಮೂಲಕ ಮನರಂಜನೆಯನ್ನು ಕೂಡ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು, ಪೋಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.